ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಸುಗಂಧರಾಜದ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಸುಗಂಧರಾಜ ಗಡ್ಡೆಗಳು ತುಂಬ ಇದ್ದಾವೆ. ನಾನು ಪಾಟಲ್ಲಿ ತುಂಬ ಹಾಕಿದ್ದೀನಿ ನೋಡಿ. ಇದು ಗ್ರೋ ಬ್ಯಾಗಲ್ಲಿ ಇಟ್ಟಿರೋದು. ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂದರೆ ಒಂದೇ ಒಂದು ತೆನೆ ಬಿಟ್ಟಿದೆ. ಆ ತೆನೆ ಯಾವ ಥರ ಬಿಟ್ಟಿದೆ ಅಂದರೆ ನೋಡಿ, ಗಿಡ ತುಂಬ ತೆನೆ ತುಂಬ ಹೂವು ಫ್ರೆಂಡ್ಸ್. ಮೊಗ್ಗುಗಳ ಥರ ಬಿಟ್ಬಿಟ್ಟು ಒಂದೊಂದು ಮೊಗ್ಗೆ ಅರಳ್ಕೊಂಡು ಬರುತ್ತೆ. ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ಇದು ಬೆಳೆಸೋದು ತುಂಬ ಈಸಿ ಫ್ರೆಂಡ್ಸ್. ನೋಡಿ, ಒಂದಷ್ಟು ಗಡ್ಡೆಗಳಿದ್ದಾವೆ ನಮ್ಮ ಮನೆಯಲ್ಲಿ. ನಿಮಗೂ ಬೇಕಾದರೆ ಕೊಡ್ತೀನಿ ಫ್ರೆಂಡ್ಸ್. ನನ್ನ ಫೋನ್ ನಂಬರ್ ಹಾಕಿರ್ತೀನಿ. ಈ ಥರ ಗಡ್ಡೆಗಳು ಬೇಕು ಅಂದರೆ ಬಂದು ಇಸ್ಕೊಂಡೋಗಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಗಡ್ಡೆಗಳಿದ್ದಾವೆ ಅಂದರೆ ತುಂಬ ಈಸಿ ಫ್ರೆಂಡ್ಸ್ ಇದು ಬೆಳೆಸೋದು. ನಾನು ನೋಡಿ, ಚಿಕ್ಕ ಚಿಕ್ಕ ಈ ಥರ ಕ್ಯಾನ್ಗಳಲ್ಲಿ, ಚಿಕ್ಕ ಚಿಕ್ಕ ಗ್ರೋ ಬ್ಯಾಗಲ್ಲಿ ಎಲ್ಲ ಹಾಕಿ ಇಟ್ಕೋಬೋದು. ನೋಡಿ, ಒಂದು ಸ್ವಲ್ಪ ಮಣ್ಣನ್ನು ಕೋಕೋಫಿಟ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೋಕೋಫಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ಇವಾಗ ಬಿಸಿಲು ಜಾಸ್ತಿ ಅಲ್ವಾ, ಹಂಗಾಗಿ ತೇವಾಂಶ ಇರಲಿ ಅಂತ ನಾನೇ ಸ್ವಲ್ಪ ಕೋಕೋಫಿಟ್ ತರಿಸಿದ್ದೀನಿ. ನೋಡಿ, ಈ ಥರ ಗಡ್ಡೆಗಳಿರುತ್ತಲ್ಲ, ಈಗ ಈ ಥರ ಇರೋ ಗಡ್ಡೆಗಳನ್ನ ಒಂದು 2-3 ಇಡಿ ಸಾಕು. ಈ ಥರ ನಾಟಿ ಮಾಡಿದ್ರೆ ಬೇಗ ಬಂದ್ಬಿಡುತ್ತೆ. ಅದೇನು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ದೊಡ್ಡ ದೊಡ್ಡ ಪಾಟಲ್ಲಿ ಹಾಕ್ಕೋಬೋದು, ಸಣ್ಣ ಸಣ್ಣ ಪಾಟಲ್ಲಿ ಹಾಕ್ಕೋಬೋದು. ಈ ಥರ ಹಾಕ್ಬಿಟ್ಟು ಸ್ವಲ್ಪ ಮೊಳಕೆ ಬರೋವರೆಗೂ ನೆರಳಿನಲ್ಲಿ ಇಟ್ಬಿಡಿ, ಚೆನ್ನಾಗಿ ಬಂದ್ಬಿಡುತ್ತೆ. ನೋಡಿ, ಇದರಲ್ಲಿ ಹಾಕಿದ್ದೀನಿ, ಇದರಲ್ಲಿ ಹಾಕಿದ್ದೀನಿ. ನಿಮಗೂ ಗಡ್ಡೆ ಬೇಕಾದರೆ ಕೊಡ್ತೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಏನು ಜಾಸ್ತಿ ಗೊಬ್ಬರ ಹಾಕೋದಿಲ್ಲ. ಬೇಸಿಗೆ ಅಲ್ವಾ, ಬೇಸಿಗೆ ಇರೋದ್ರಿಂದ ಸ್ವಲ್ಪ ಕಿಚನ್ ವೇಸ್ಟ್ನೆಲ್ಲ ಚೆನ್ನಾಗಿ ನೆನೆಸ್ಬಿಟ್ಟು ಆ ನೀರಿಗೆ ಮಿಕ್ಸ್ ಮಾಡಿಕೊಂಡು ನೋಡಿ, ಇದು ಕಿಚನ್ ವೇಸ್ಟ್ ನೀರು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಈ ಥರ ಹಾಕ್ತೀನಿ ಅಷ್ಟೇ. ಒಂದು ದಿವಸ ಬಿಟ್ಟು ಒಂದು ದಿವಸನೇ ನಾನು ಹಾಕೋದು. ನೋಡಿ, ಈ ಥರ ಹಾಕ್ಕೊಂಡು ಬೆಳೆಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅಂದರೆ ಅದು ನೋಡ್ತಾ ಇದ್ದಂಗೆ ಖುಷಿಯಾಗುತ್ತೆ ಫ್ರೆಂಡ್ಸ್.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅರಳ್ಬಿಟ್ಟಿದೆ. ದೇವ್ರಿಗಿಟ್ರೇನು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ಥರದ್ದು ಗಡ್ಡೆ ಬೇಕು, ಈ ಹೂವಿನ ಗಡ್ಡೆ ಬೇಕು ಅಂದರೆ ನನ್ನ ಫೋನ್ ನಂಬರ್ ಬಂದು 9590228571. ನೀವು ಫೋನ್ ಮಾಡಿಬಿಟ್ಟು ಬನ್ನಿ ಫ್ರೆಂಡ್ಸ್, ನಾನು ಗಡ್ಡೆ ಬೇಕಾದರೆ ಕೊಡ್ತೀನಿ. Thank you.